Uddina vada ಮಾಡೋದು ತೋರಿಸ್ಕೊಳ್ತಾ ಇದ್ದೀನಿ. ಮಳೆ ಟೈಮಲ್ಲಿ ಸಾಯಂಕಾಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಬರುತ್ತೆ. ಉದ್ದಿನ ವಡೆ ಮಾಡ್ಕೊಳ್ಳೋದಕ್ಕೆ ಮೂರರಿಂದ ನಾಲ್ಕು ಅವರು ಉದ್ದನ್ನ ಚೆನ್ನಾಗಿ ನೆನೆಸಿದ್ದೀನಿ. ಇವಾಗ ಉದ್ದು ಚೆನ್ನಾಗಿ ನೆಂದಿದೆ. ಈ ಥರ ಎರಡು ಪೀಸ್ ಆದರೆ ಅದು ನೆಂದಿದೆ ಅಂತ. ಇದು ನೀರೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಬೇಕಿದ್ದರೆ ಒಂದು ಎರಡು ಸ್ಪೂನ್ ನೀರು ಹಾಕ್ಕೊಂಡ್ರೆ ಆಯಿತು. ಇವಾಗ ರುಬ್ಬಿರೋದನ್ನೆಲ್ಲ ಈ ಪಾತ್ರೆಗೆ ಹಾಕೊಳ್ಳೋಣ. ಇದಕ್ಕೆ ಹಸಿ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಪೀಸು, ಮೆಣಸು ಪುಡಿ, ಮೆಣಸನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದು ಎಷ್ಟು ಬೇಕೋ ನೋಡ್ಕೊಂಡು ಖಾರಕ್ಕೆ ತಕ್ಕನಂಗೆ ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಸೋಡಾ. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಚೆನ್ನಾಗಿ ಕಲಿಸ್ಬೇಕು. ಇದನ್ನು ಚೆನ್ನಾಗಿ ಕಲಿಸಿದಷ್ಟು ಚೆನ್ನಾಗಿ ಬರುತ್ತೆ. ಇದು ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಐದು ನಿಮಿಷ ಚೆನ್ನಾಗಿ ಈ ಥರ ಕಲಿಸ್ತಾನೆ ಇರಬೇಕು. ಎಣ್ಣೆ ಕಾದಿದೆ ಇವಾಗ. ಇವಾಗ ಕೈನ ನೀರಲ್ಲಿ ಹಿಂಗೆ ಅದ್ಕೋಬೇಕು. ಕೈನ ನೀರಲ್ಲಿ ಹಿಂಗೆ ಅದ್ಕೊಂಡು ಈ ಥರ ಸೈಡಿಂದ ಸ್ವಲ್ಪ ತಗೋಬೇಕು. ಈ ಥರ ತಗೊಂಡು ನೀಟಾಗಿ ಮಧ್ಯೆ ಒಂದು ಈ ಥರ ತೂತು ಮಾಡಿಬಿಟ್ಟು ಈ ಥರ ಹಾಕಬೇಕು. ಎಲ್ಲ ಸರಿನೂ ಇದೇ ಥರ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡೇ ಮಾಡಬೇಕು. ಹುಷಾರಾಗಿ ನಿಧಾನವಾಗಿ ಹಾಕಬೇಕು. ಪ್ರತಿ ಸತಿನೂ ಕೈ ಹಚ್ಕೋಬೇಕು. ಈ ಥರ ಸೈಡಿಂದ ಸ್ವಲ್ಪ ಹಿಂಗೆ ತಗೊಂಡು ಈ ಥರ ಮಧ್ಯೆ ಒಂದು ತೂತು ಮಾಡಿ ಈ ಥರ ನಿಧಾನಕ್ಕೆ ಹಾಕ್ಬೇಕು. ಈ ಥರ ಇದು ಮೀಡಿಯಮ್ ಉರಿನಲ್ಲಿ ಬೇಯಿಸೋಣ. ಜಾಸ್ತಿ ಉರಿ ಕೊಟ್ಬಿಟ್ರೆ ಅದೆಲ್ಲ ಸೀದೋಗ್ಬಿಡುತ್ತೆ, ಮೇಲೆ ಒಳಗೆ ಬೆಂದಿರಲ್ಲ. ಮೀಡಿಯಮ್ ಉರಿನಲ್ಲಿ ಬೇಯಿಸೋಣ. ಸ್ವಲ್ಪ ಬೇಯಲಿ, ಆಮೇಲೆ ಮಗ್ಚೋಣ. ಆಗಿದೆ, ಇವಾಗ ತೆಗಿಯೋಣ. ಉದ್ದಿನ ವಡೆ ರೆಡಿ ಆಗಿದೆ. ಟೀ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಮಳೆ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿ ಬಿಸಿ ಬಿಸಿ ಆಗಿರೋದನ್ನ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.